ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ದ್ವಿರುಕ್ತಿಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ನಾವು ಮಾತಾಡಬೇಕಾದ್ರೆ ಪದಗಳ ಸಮೂಹದಿಂದ ಕೂಡಿದಂತಹ ವಾಕ್ಯ ರೂಪದಲ್ಲಿ ಮಾತಾಡ್ತೀವಿ. ಅದು ಆಡು ಭಾಷೆನೇ ಆಗಿರ್ಬೋದು ಅಥವಾ ಗ್ರಾಂಥಿಕ ಭಾಷೆನೇ ಆಗಿರ್ಬೋದು. ಹೆಂಗಾದ್ರೂ ಸರಿ ನಾವು ಮಾತಾಡೋದು ಈ ವಾಕ್ಯಗಳ ಮೂಲಕನೇ ಅಲ್ವಾ? ಹಾಗಿದ್ರೆ ಈ ವಾಕ್ಯಗಳಲ್ಲಿ ಯಾವೆಲ್ಲ ಘಟಕಾಂಶಗಳಿರ್ತವೆ ಅಂತ ಹೇಳಿದೆ. ಕರ್ತೃಪದ ಇರುತ್ತೆ, ಕರ್ಮಪದ ಇರುತ್ತೆ, ಹಾಗೆ ಕ್ರಿಯಾಪದ ಇರುತ್ತೆ. ಈ ಘಟಕಾಂಶಗಳನ್ನೇ ಅವಲಂಬಿಸ್ಕೊಂಡಿರುವಂತಹ ಕ್ರಿಯಾರೂಪ ಆಗಿರ್ಬೋದು, ಅವ್ಯಯ ರೂಪ ಆಗಿರ್ಬೋದು, ಕ್ರಿಯಾ ವಿಶೇಷಣ, ನಾಮವಿಶೇಷಣ, ಇವುಗಳ ಮೂಲಕ ನಾವು ಪದವನ್ನು ಸಿದ್ಧಗೊಳಿಸ್ತೀವಿ. ಆ ಪದ ಒಂದು ವಿಶಿಷ್ಟವಾದಂತಹ ವಾಕ್ಯ ರಚನೆಗೆ ದಾರಿಯಾಗುತ್ತೆ. ಫಾರ್ ಎಕ್ಸಾಂಪಲ್, ಕರಿಬೆಕ್ಕು ಮೆಲ್ಲ ಮೆಲ್ಲನೆ ಬಂದಿತು. ಇಲ್ಲಿ ಕರಿಬೆಕ್ಕು ಅನ್ನೋದೇನು? ಬೆಕ್ಕು ಕಪ್ಪು ಬಣ್ಣದಲ್ಲಿದೆ, ಬೆಕ್ಕಿನ ಬಣ್ಣ ಕಪ್ಪು, ಹಾಗಾಗಿ ಇದು ಗುಣವಾಚಕ, ನಾಮಪದದ ಗುಣವಿಶೇಷಣ. ಈ ಕರಿಬೆಕ್ಕು ಹೇಗೆ ಬರ್ತಾ ಇದೆ? ಮೆಲ್ಲ ಮೆಲ್ಲನೆ ಬರ್ತಾ ಇದೆ, ನಿಧಾನಕ್ಕೆ ಬರ್ತಾ ಇದೆ. ನಿಧಾನದಲ್ಲೇ ಅತಿ ನಿಧಾನ ಅಂತ ಹೇಳ್ತಾರಲ್ಲ, ಅದಕ್ಕೆ ಮೆಲ್ಲ ಮೆಲ್ಲನೆ ಅಂತ ಹೇಳ್ತಾರೆ. ಇಲ್ಲಿ ಮೆಲ್ಲ ಮೆಲ್ಲಗೆ ಅಂತ ಯಾಕೆ ಬಳಸ್ಕೊಬೇಕಾಗಿತ್ತು? ಬೆಕ್ಕು ಮೆಲ್ಲಗೆ ಬಂದಿತ್ತು ಬರಿಬೋದಾಗಿತ್ತಲ್ಲ ಅಂತ ಅಂದರೆ ಈ ವಾಕ್ಯದ ಅಂದವನ್ನು ಹೆಚ್ಚಿಸೋದೇ ಈ ಮೆಲ್ಲ ಮೆಲ್ಲಗೆ ಅನ್ನೋ ಪದ. ಬೇಕಿದ್ರೆ ನೋಡಿ, ಮೆಲ್ಲಗೆ ಅಂತಂದರೆ ನಿಧಾನ ಅನ್ನೋ ಅರ್ಥ ಬರುತ್ತೆ. ಮೆಲ್ಲ ಮೆಲ್ಲಗೆ ಅಂತಂದರೆ ನಿಧಾನಕ್ಕಿಂತ ನಿಧಾನ, ಇನ್ನೂ ಸ್ಲೋಗಿ ಬರ್ತಾ ಇದೆ. ಯಾರೋ ಇದ್ದಾರೆ ಬಚ್ಚಿಟ್ಕೊಂಡು ನಿಧಾನಕ್ಕೆ ಹೆಜ್ಜೆ ಸಪ್ಪಳವನ್ನು ಕೇಳಿಸ್ತಾರೆ ರೀತಿ ಬರ್ತಾರಲ್ಲ, ಅದನ್ನು ಮೆಲ್ಲ ಮೆಲ್ಲಗೆ ಅಂತ ಹೇಳ್ತಾರೆ. ಬೆಕ್ಕು ಆ ಥರದಲ್ಲಿ ಮನೆ ಒಳಗೆ ಬರ್ತಾ ಇದೆ ಅಂತ ಅರ್ಥ. ಈ ಥರದ ವಿಶಿಷ್ಟವಾದಂಥ ಪ್ರಯೋಗಗಳನ್ನು ಕ್ರಿಯಾರೂಪ ಆಗಿರ್ಬೋದು, ಅವ್ಯಯ ರೂಪ ಆಗಿರ್ಬೋದು, ಕ್ರಿಯಾ ವಿಶೇಷಣ, ನಾಮ ವಿಶೇಷಣಗಳ ಪದವನ್ನು ವಿಶೇಷವಾದಂಥ ರೀತಿಯಲ್ಲಿ ಅರ್ಥೈಸೋದಕ್ಕೆ ಅಥವಾ ಇಡೀ ವಾಕ್ಯವನ್ನೇ ವಿಶೇಷವಾಗಿ ಮಾಡೋದಕ್ಕೆ ಕೆಲವೊಂದಿಷ್ಟು ಮಾರ್ಪಾಡನ್ನು ಮಾಡಬೇಕಾಗುತ್ತೆ. ಆ ಮಾರ್ಪಾಡುಗಳಲ್ಲಿ ಒಂದು ಮುಖ್ಯವಾದದ್ದು ದ್ವಿರುಕ್ತಿ. ಹಾಗಿದ್ರೆ ಏನು ದ್ವಿರುಕ್ತಿ ಅಂತ ಅಂದರೆ? ದ್ವಿ ಅಂತಂದರೆ ಎರಡು ಅನ್ನೋ ಅರ್ಥ ಬರುತ್ತೆ, ಉಕ್ತಿ ಅಂತಂದರೆ ಮಾತು ಅಥವಾ ಪದ ಅನ್ನೋ ಅರ್ಥ ಬರುತ್ತೆ. ಎರಡು ಬಾರಿ ಒಂದೇ ಪದ ಬಳಕೆ ಆಯಿತು ಅಂದರೆ ಅದನ್ನು ದ್ವಿರುಕ್ತಿ ಅಂತ ಹೇಳ್ಬೋದಲ್ವಾ ಸಾಮಾನ್ಯವಾಗಿ? ಹೌದು. ಅರ್ಥವಿರುವಂತಹ ಒಂದು ಪದ ಎರಡೆರಡು ಬಾರಿ ಉಚ್ಚರಿಸಲ್ಪಟ್ಟರೆ ಅದನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ನೋಡಿ, ಇದು ಬರೀ ಅರ್ಥ ಅಲ್ಲ, ವಿಶೇಷವಾಗಿರುವಂತಹ ಅರ್ಥವನ್ನು ಹೊಂದಿರಬೇಕು. ಹಾಗಿದ್ರೆ ಈ ದ್ವಿರುಕ್ತಿಗಳನ್ನು ಎಲ್ಲ ಸಮಯದಲ್ಲೂ ಎಲ್ಲ ಸಂದರ್ಭದಲ್ಲೂ ಬಳಕೆ ಮಾಡ್ಬೋದಾ ಅಂತಂದರೆ ಖಂಡಿತವಾಗ್ಲೂ ಬಳಕೆ ಮಾಡ್ಬೋದು. ಆದರೆ ವಿಶೇಷವಾದಂಥ ಅರ್ಥವನ್ನು ಹೊರಹೊಮ್ಮುವಂಥ ವಾಕ್ಯಗಳಲ್ಲಿ ಇದನ್ನು ಬಳಸಿದ್ರೆ ಸೂಕ್ತ. ನಾವು ಪ್ರತಿನಿತ್ಯ ಮಾತಾಡಬೇಕಾದ್ರೂ ಒಂದಲ್ಲ ಒಂದು ಸಮಯದಲ್ಲಿ ಈ ದ್ವಿರುಕ್ತಿಗಳನ್ನ ಬಳಸ್ಕೊಂಡೇ ಬಳಸ್ಕೊತೀವಿ. ಯಾವ ಥರದಲ್ಲಿ ಅಂತಂದರೆ, ಇವಾಗ ನೀವು ರನ್ನಿಂಗ್ ರೇಸ್ ನೋಡೋಕೆ ಹೋಗಿರ್ತೀರ, ಅಲ್ಲಿ ಯಾರೋ ಒಬ್ಬ ಕಾಂಪಿಟೇಟರ್ ನಿಮಗೆ ಪರಿಚಯ ಇರುತ್ತೆ, ಅವ್ನು ಓಡ್ತಾ ಇರ್ತಾನೆ, ಅವ್ನ ಪ್ರತಿಸ್ಪರ್ಧಿ ಅವನಿಗಿಂತ ಜಾಸ್ತಿ ಓಡ್ತಿರ್ತಾನಲ್ಲ, ಆವಾಗ ನೀವು ಅವನ್ನ ಹುರಿದುಂಬಿಸೋದಕ್ಕೆ ಓಡು ಓಡು ಬಿಡಬೇಡ ಓಡು ಓಡು ಅಂತ ಹೇಳ್ತೀರಲ್ಲ, ಈ ಓಡು ಓಡು ಅನ್ನೋದು ದ್ವಿರುಕ್ತಿ. ನೆಕ್ಸ್ಟ್ ಅದೇ ಕಾಂಪಿಟೇಷನ್ನೇ ತಗೊಳ್ಳಿ, ಆ ವ್ಯಕ್ತಿ ಓಡ್ತಿರ್ತಾನಲ್ಲ, ಅವ್ನು ನಿಮ್ಮ ಫ್ರೆಂಡು ಸೋತೋಗ್ಬಿಡ್ತಾನೆ. ನಿಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ ಅವ್ನು ಗೆದ್ದೇ ಗೆಲ್ತಾನೆ ಅಂತ ನೀವು ಹೋಪ್ಸ್ ಇಟ್ಕೊಂಡಿರ್ತೀರ. ಅವ್ನು ಹೊರಗಡೆ ಬಂದಾಗ ಏನಂತ ಹೇಳ್ತೀರಾ? ನಡಿ ನಡಿ, ನಿನ್ನ ಕೈಲೆಲ್ಲ ಎಲ್ಲಿ ಓಡೋಕ್ಕಾಗುತ್ತೆ, ನಡಿ ಮನೇಲಿ ಏನಾದ್ರು ಕೆಲಸ ಇದ್ದರೆ ಮಾಡಿ ನಡಿ ಅಂತ ಮಾತಾಡ್ತೀರಲ್ವ. ಇಲ್ಲಿ ನಡಿ ನಡಿ, ನಡೆ ನಡೆ ಅಂತ ಹೇಳ್ತೀವಲ್ಲ, ಇದನ್ನು ದ್ವಿರುಕ್ತಿ ಅಂತ ಹೇಳ್ತಾರೆ.
ಬೇಗ ಬೇಗ ಬಾ, ಯಾಕೆ ಇಷ್ಟೊಂದು ಲೇಟ್ ಮಾಡ್ತೀಯಾ, ದೊಡ್ಡ ದೊಡ್ಡ ಬಹುಮಾನ ತಗೊಂತೀಯ ಅಂದ್ಕೊಂಡೆ, ನೋಡ್ರೆ ನಿನ್ನ ಕೈಲಿ ಏನೂ ಆಗಲಿಲ್ಲ. ಈ ವಾಕ್ಯದಲ್ಲಿ ಬೇಗ ಬೇಗ, ದೊಡ್ಡ ದೊಡ್ಡ ಇದು ದ್ವಿರುಕ್ತಿಗೆ ಉದಾಹರಣೆ. ಈ ಉದಾಹರಣೆಗಳನ್ನ ಗಮನಿಸ್ತಾ ಬನ್ನಿ. ಇಲ್ಲಿರುವಂಥ ಪದಗಳು ಎಲ್ಲದಕ್ಕೂ ಅರ್ಥ ಇದೆ. ಓಡು ಅನ್ನೋದಕ್ಕೆ ಅರ್ಥ ಇದೆ, ಬೇಗ ಅನ್ನೋದಕ್ಕೆ ಅರ್ಥ ಇದೆ, ದೊಡ್ಡ ಅನ್ನೋದಕ್ಕೂ ಅರ್ಥ ಇದೆ ಅಲ್ವಾ? ಇನ್ನು ನೆಕ್ಸ್ಟ್ ಅದೇ ಎಕ್ಸಾಂಪಲ್ನ ಮುಂದುವರಿಸಿದಾಗ ಆ ಇಬ್ಬರು ಫ್ರೆಂಡ್ಸು ಮುಂದೆ ಹೋಗಿ ಒಂದು ಟೀ ಅಂಗಡಿ ಹತ್ರ ನಿಂತ್ಕೊತಾರೆ. ಟೀ ಕುಡಿತೀಯಾ ಅಂತ ಒಬ್ಬ ಫ್ರೆಂಡ್ಸ್ ಕೇಳಿದಾಗ, ಬೇಡ ಬೇಡ, ನನಗೆ ನೀನು ಓಡು ಓಡು ಅಂತ ಹೇಳಿ ಹೇಳಿನೇ ಸಾಕಾಗೋಯ್ತು, ಪರಿಪರಿಯಾಗಿ ಬೇಡ್ಕೊಂಡಲ್ಲೋ ಓಡು ಓಡು ಅಂತ, ಆದರೂ ನೀನು ಓಡಲೇ ಇಲ್ವಲ್ಲ, ಛೇ. ಈ ವಾಕ್ಯದಲ್ಲಿ ಬೇಡ ಬೇಡ, ಹೇಳಿ ಹೇಳಿ, ಪರಿ ಪರಿ, ಓಡು ಓಡು ಒಟ್ಟು ನಾಲ್ಕು ದ್ವಿರುಕ್ತಿಗಳು ಬಂದಿದ್ದಾವೆ. ಈಗ ಅರ್ಥ ಆಗ್ತಿದೆ ಅಲ್ವಾ ದ್ವಿರುಕ್ತಿಗಳು ಯಾವ ರೀತಿ ಬರ್ತವೆ ಅಂತ. ಇಲ್ಲಿ ಒಂದೇ ಪದ ಎರಡು ಬಾರಿ ಉಚ್ಚಾರಣೆ ಆಗುತ್ತೆ, ಇವುಗಳಿಗೆ ಅರ್ಥ ಇದೆ. ಈ ಅಂಶಗಳನ್ನ ಗಮನಿಸಬೇಕು. ಇನ್ನು ನೆಕ್ಸ್ಟ್ ಉದಾಹರಣೆಗಳನ್ನ ಹೇಳ್ಕೊಂಡು ಹೋಗ್ತೀನಿ, ನೀವು ವಾಕ್ಯವನ್ನು ಮಾಡ್ಕೊಳ್ಳಿ, ಓಕೆನಾ? ನಿಲ್ಲು ನಿಲ್ಲು, ಹೆಚ್ಚು ಹೆಚ್ಚು, ಬಂದೆ ಬಂದೆ, ಆಗಲಿ ಆಗಲಿ, ಅಗೋ ಅಗೋ, ಕಿತ್ತು ಕಿತ್ತು, ತಿಂದು ತಿಂದು, ರಾಶಿ ರಾಶಿ, ಹನಿ ಹನಿ, ನೆನ್ನೆ ಬೆಂಗಳೂರಿಗೆ ಹೆಂಗೆ ಮಳೆ ಬಂತು, ಹನಿ ಹನಿಯಾಗಿ ಬಂತು, ಈ ಥರ ಹೇಳ್ತೀವಲ್ಲ ಆ ಥರ. ಮನೆ ಮನೆ, ಸರಿ ಸರಿ, ಚಿಕ್ಕ ಚಿಕ್ಕ, ಸ್ವಲ್ಪ ಸ್ವಲ್ಪ. ಚಿಕ್ಕ ಮಕ್ಕಳಿಗೆ ಊಟ ಮಾಡೋದು ಕೊಟ್ಟಾಗ ಅವ್ರಿಗೆ ಹೇಳ್ತೀವಿ ಸ್ವಲ್ಪ ಸ್ವಲ್ಪ ತಿನ್ನು, ಜಾಸ್ತಿ ತುರ್ಕೊಂಬೇಡ ಬಾಯಿಗೆ ಅಂತ. ಆ ಅರ್ಥ ಈ ಸ್ವಲ್ಪ ಸ್ವಲ್ಪ, ಚೂರು ಚೂರೇ ತಿನ್ನು ಅಂತ. ನೆಕ್ಸ್ಟ್ ದಾಂಟಿ ದಾಂಟಿ, ದಾಟಿ ದಾಟಿ ಅನ್ನೋ ಅರ್ಥ ಇದು. ಸಿಲ್ಕಿ ಸಿಲ್ಕಿ, ಸಿಕ್ಕಾಕೊಂಡು ಸಿಕ್ಕಾಕೊಂಡು ಅನ್ನೋ ಅರ್ಥ. ಸಾಕು ಸಾಕು, ಬಾ ಬಾ, ನಕ್ಕು ನಕ್ಕು, ದೇಶ ದೇಶ, ಮೇಲೆ ಮೇಲೆ, ಹೌದು ಹೌದು ಇತ್ಯಾದಿ. ಇದು ನೋಡಿ, ಸಾಕು ಸಾಕು ಅಂತ ಇದೆಯಲ್ಲ, ಸಾಕು ಸಾಕು, ಅದೆಷ್ಟು ಜೋಕ್ ಹೇಳ್ತೀಯಾ, ನಕ್ಕು ನಕ್ಕು ಸಾಕಾಯಿತು. ಇಲ್ಲಿ ಎರಡು ದ್ವಿರುಕ್ತಿ ಬರ್ತಾ ಇದೆ. ಒಂದು ಸಾಕು ಸಾಕು, ನಿಲ್ಲಿಸ್ಬಿಡು ಮತ್ತೆ ಹೇಳಬೇಡ ಅನ್ನೋ ಅರ್ಥ ಬರ್ತಿದೆ. ನಕ್ಕು ನಕ್ಕು, ಹೊಟ್ಟೆ ಉಣ್ಣಾಗೋಷ್ಟು ನಗ್ತಾ ಇದ್ದೀನಿ, ಇನ್ನೂ ನಗ್ತಾನೇ ಇದ್ದೀನಿ ಅನ್ನೋ ಅರ್ಥ. ಸ್ನೇಹಿತರೆ, ಇದು ಒಂದು ರೀತಿಯಾದಂಥ ದ್ವಿರುಕ್ತಿ ಆದರೆ ಇನ್ನೊಂದು ರೀತಿಯಲ್ಲಿ ದ್ವಿರುಕ್ತಿಗಳು ಬರ್ತವೆ. ಅದು ಯಾವ ಥರ ಇರುತ್ತೆ ಅಂತಂದರೆ ಸೇಮ್ ಇದೇ ಥರನೇ ಒಂದೇ ಪದ ಎರಡು ಬಾರಿ ಬಳಕೆ ಆಗುತ್ತೆ, ಅರ್ಥವಿರುವಂತಹ ಪದಗಳು. ಆ ಎರಡು ಪದಗಳು ಸೇರಿ ಒಂದು ಪೂರ್ಣ ಪದ ರಚನೆ ಆಗುತ್ತೆ. ಇಲ್ಲಿ ಯಾವ ಥರದಲ್ಲಿ ಅಂತಂದರೆ ಉದಾಹರಣೆಗೆ ಕೊನೆಗೆ ಪ್ಲಸ್ ಕೊನೆಗೆ ಕೊನೆ ಕೊನೆಗೆ. ಈಗ ನೀವು ಯಾವುದೋ ಮದುವೆಯಲ್ಲಿ ಊಟ ಕೂತ್ಕೊಂಡಿರ್ತೀರಾ, ಊಟ ಕೂತ್ಕೊಂಡಿದ್ದಾಗ ಒಬ್ಬ ಲಾಡು ಹಾಕೋ ವ್ಯಕ್ತಿ ಬಂದ್ಬಿಟ್ಟು ಎಲ್ಲರಿಗೂ ಲಾಡು ಹಾಕೊಂಡು ಹೋಗ್ತಾರೆ. ಆ ಲಾಡು ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ತಿಂತೀರಾ, ಇನ್ನೊಂದು ಸತಿ ಅದೇ ವ್ಯಕ್ತಿನ ಕರೆದ್ಬಿಟ್ಟು ಇನ್ನೊಂದು ಲಾಡು ಹಾಕು ಅಂತ ಹೇಳ್ತೀರಾ, ಇನ್ನೂ ಒಂದು ಲಾಡು ಹಾಕ್ಬಿಟ್ಟು ಹೋಗ್ತಾನೆ ಅಪ್ಪ, ಆ ಲಾಡುನು ತಿಂದ್ಬಿಡ್ತೀರಾ, ಮತ್ತೆ ಬೇಕು ಅನಿಸುತ್ತೆ. ಇನ್ನೊಂದು ಸಲ ನೀವು ಆ ವ್ಯಕ್ತಿನ ಕರೆದಾಗ, ನೋಡಿ ಸ್ವಾಮಿ, ಕೊನೆಕೊನೆಗೆ ಬರೋರ್ಗೆ ಯಾರಿಗೂ ಲಾಡೇ ಇರೋದಿಲ್ಲ, ನೀವು ಮತ್ತೆ ಮತ್ತೆ ಯಾಕೆ ಕೇಳ್ತಿದ್ದೀರೋ ಗೊತ್ತಾಗ್ತಾ ಇಲ್ಲ, ಈ ಥರ ಒಂದು ಮಾತು ಹೇಳ್ಬಿಡ್ತಾನೆ. ಅರ್ಥ ಆಗ್ತಿದೆ ಅಲ್ವಾ? ಆ ವ್ಯಕ್ತಿ ಹೇಳಿದ್ದೇನು, ಕೊನ್ಕೊನೆಗೆ ಬರೋರಿಗೆ ಈ ಲಾಡು ಇರೋದಿಲ್ಲ ಅಂತ ಹೇಳಿದ್ದು. ಅಂದರೆ ಕಟ್ಟ ಕಡೆಯ ವ್ಯಕ್ತಿಗೂ ಈ ಲಾಡು ಸಲ್ಲಬೇಕು ಅನ್ನೋದು ಅವನ ಉದ್ದೇಶ ಆಗಿದೆ. ಹಾಗಾಗಿ ಇಲ್ಲಿ ಕೊನೆ ಕೊನೆಗೆ ಅನ್ನೋದು ಒಂದು ವಿಶೇಷವಾದಂಥ ಅರ್ಥವನ್ನು ಕೊಡ್ತಾ ಇದೆ ಅಲ್ವಾ? ಬರೀ ಕೊನೆಗೆ ಅಂತಂದರೆ ಏನು ಅರ್ಥ ಬರುತ್ತೆ? ಕೊನೆ ಕೊನೆಗೆ ಅಂತಂದರೆ ಕಟ್ಟ ಕಡೆಯ ವ್ಯಕ್ತಿ, ಡೆಡ್ ಎಂಡ್, ಡೆಡ್ ಲೈನ್ ಅಂತ ಹೇಳ್ತಾರಲ್ಲ ಆ ಥರದ್ದು.
ನೆಕ್ಸ್ಟು ತುದಿ ಪ್ಲಸ್ ತುದಿ ತುತ್ತ ತುದಿ. ನನಗಂತೂ ಆ ಬೆಟ್ಟದ ತುತ್ತ ತುದಿಯಲ್ಲಿ ನಿಂತ್ಕೊಂಡು ಗಾಳಿಪಟ ಹಾರಿಸ್ಬೇಕು ಅಂತ ಇಷ್ಟ. ಅರ್ಥ ಆಗ್ತಿದೆಯಲ್ವಾ? ಬೆಟ್ಟದ ತುತ್ತ ತುದಿ ಅಂತಂದರೆ ಟಾಪ್ ಆಫ್ the mountain. ಮನೆಗೆ ಯಾವ ರೀತಿ ತಾರಸಿ ಮೇಲ್ಛಾವಣಿ ಇರುತ್ತಲ್ಲ ಆ ಥರ ಬೆಟ್ಟಕ್ಕಿರುವಂತಹ ಮೇಲ್ ತುದಿ. ನೋಡಿ, ಇಲ್ಲಿ ಬರೀ ತುದಿ ಅಂತಂದರೆ ಯಾವ ರೀತಿ ಅರ್ಥ ಮಾಡ್ಕೊತೀರಾ? ಒಂದು ಬೆಟ್ಟ ತುಂಬ ಹೈಟಾಗಿ ಶಿಖರದ ರೀತಿ ಇತ್ತು ಅಂತಂದರೆ ಅದು ತುತ್ತ ತುದಿ ಅಂತ ಅರ್ಥ ಮಾಡ್ಕೊತೀರಾ. ಅಕಸ್ಮಾತ್ ಬೆಟ್ಟ ಫ್ಲಾಟಾಗಿತ್ತು, ಮೊಟ್ಟೆ ಶೇಪಲ್ಲಿ ಇತ್ತು ಅಂತಂದರೆ ಅಲ್ಲಿ ಒಂದು ಎರಡು ಮೂರು ತುದಿಗಳು ಬಂದ್ಬಿಡ್ತವೆ. ಆದರೆ ತುದಿ ಅಂದರೆ ಅದಲ್ಲ, ಆ ಬೆಟ್ಟದ ಕಟ್ಟ ಕಡೆಯ ಜಾಗ ಯಾವುದಿರುತ್ತಲ್ಲ ಅಲ್ಲಿ ನಿಂತ್ಕೊಂಡ್ರೆ ಇಡೀ ಸರೌಂಡಿಂಗ್ ಬೆಟ್ಟ ಕಾಣಬೇಕು, ಆ ಬೆಟ್ಟದ ಸುತ್ತ ಇರುವಂತಹ ಜಾಗ ಕಾಣಬೇಕು, ಪಕ್ಕದಲ್ಲಿರುವಂಥ ಊರೆಲ್ಲ ಕಾಣಬೇಕು. ಅದನ್ನು ನಾವು ತುತ್ತ ತುದಿ ಅಂತ ಕರಿತೀವಿ. ಇನ್ನೂ ಈಸಿಯಾಗಿ ಹೇಳಬೇಕು ಅಂತಂದರೆ ಪೆನ್ನು. ಪೆನ್ನಲ್ಲಿ ನಾವು ಬರೆಯೋದಕ್ಕೆ ಅಲ್ಲಿ ಇಂಕ್ ಬರುತ್ತಲ್ಲ, ನಿಬ್ ಅಂತೀವಲ್ಲ, ಅದನ್ನು ತುತ್ತ ತುದಿ ಅಂತ ಹೇಳ್ತೀವಿ. ಓಕೆನಾ? ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ನಡುವೆ ಪ್ಲಸ್ ನಡುವೆ ನಟ್ಟ ನಡುವೆ. ಈ ಕಡೆ ಈ ತುದಿನೂ ಅಲ್ಲ ಅಥವಾ ಆ ತುದಿನೂ ಅಲ್ಲ, ಮಧ್ಯದಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳ್ತೀವಲ್ಲ, ಅದು ನಟ್ಟ ನಡುವೆ. ಹಾಡಿದೆ ನೋಡಿ, ನಟ್ಟ ನಡುವೆ ಬಿಟ್ಟು ಹೊರಟೆ, ಈ ಥರ ಒಂದು ಹಾಡಿದೆ ನೋಡಿ. ನೆಕ್ಸ್ಟು ಅಡಿಗೆ ಪ್ಲಸ್ ಅಡಿಗೆ ಅಡಿಗಡಿಗೆ. ಇಲ್ಲೊಂದು ಗಮನಿಸಬೇಕು, ಇಲ್ಲಿ ಬರ್ತಿರೋಂತಹ ಎಲ್ಲ ಪದಗಳಿಗೂ ಅರ್ಥ ಇದೆ. ಅದೇ ಪದ ಮತ್ತೊಂದು ಬಾರಿ ಉಚ್ಚಾರಣೆ ಆಗ್ತಾ ಇದೆ, ಅವೆರಡನ್ನ ಕೂಡಿಸ್ಕೊಂಡು ಒಂದು ಪೂರ್ಣ ಪದ ರಚನೆ ಆಗ್ತಾ ಇದೆ. ಕೊನೆ ಕೊನೆಗೆ ತುತ್ತ ತುದಿ, ನಟ್ಟ ನಡುವೆ, ಅಡಿಗಡಿಗೆ, ಈ ಥರ. ಓಕೆನಾ? ನೆಕ್ಸ್ಟ್ ಅಲ್ಲಿ ಪ್ಲಸ್ ಅಲ್ಲಿ ಅಲ್ಲಲ್ಲಿ. ಊರಿಗೆ ಪ್ಲಸ್ ಊರಿಗೆ ಊರಿಗೂರಿಗೆ. ಊರು ಪ್ಲಸ್ ಊರು ಊರೂರು. ಒಂದೊಂದು ಸಲ ಬೈಯೋದಕ್ಕೂ ಈ ಪದವನ್ನು ಉಪಯೋಗ ಮಾಡ್ಕೊತಾರೆ. ಕಾಲಿಗೇನು ಚಕ್ರ ಹಾಕ್ಕೊಂಡಿದ್ಯಾ, ಊರೂರು ಸುತ್ತುತ್ತೀಯಲ್ಲ ಹಿಂಗೆ ಅಂತ ಅಲ್ವಾ? ಒಳಗೆ ಪ್ಲಸ್ ಒಳಗೆ ಒಳಗೊಳಗೆ, ಇದನ್ನು ಬಳಕೆ ಮಾಡ್ತೀವಿ ನೋಡಿ. ಯಾಕೋ ಒಳಗಡೆನೆ ಭಯ ಆಗ್ತಾ ಇದೆ. ನೆಕ್ಸ್ಟ್ ಒಳಿತು ಪ್ಲಸ್ ಒಳಿತು ಒಳಿತೊಳಿತು. ಹಸಿರು ಪ್ಲಸ್ ಹಸಿರು ಹಚ್ಚ ಹಸಿರು. ಇದ್ಯಾಕೆ ಹಚ್ಚ ಹಸಿರು ಅಂತ ಆಯಿತು, ಹಸಿ ಹಸಿರು ಅಂತ ಆಗಬೇಕಾಗಿತ್ತಲ್ಲ ಅಂತ ಅನ್ಕೊಂಬೇಡಿ. ಯಾಕಂದರೆ ಹಸಿರು ಪ್ಲಸ್ ಹಸಿರು ಹಚ್ಚ ಹಸಿರಿನೇ. ಹಚ್ಚ ಅಂದರೆ ಹಸಿರಿಗಿನ್ನ ಗಾಢವಾಗಿರುವಂತಹ ಬಣ್ಣ ಅಂತ ಅರ್ಥ, ಹಚ್ಚ ಹಸಿರು ಅಂತ. ನೆಕ್ಸ್ಟ್ ಹೆದರಿ ಪ್ಲಸ್ ಹೆದರಿ ಹೆದ ಹೆದರಿ. ಹಾಲು ಪ್ಲಸ್ ಜೇನು ಹಾಲ್ ಜೇನು. ನೆಕ್ಸ್ಟ್ ಹೌದು ಪ್ಲಸ್ ಹೌದು ಹೌದೌದು. ಮೆಲ್ಲನೆ ಪ್ಲಸ್ ಮೆಲ್ಲನೆ ಮೆಲ್ಲ ಮೆಲ್ಲನೆ. ಬೆಣ್ಣೆ ಕದಿಯೋದಕ್ಕೋಸ್ಕರ ಕೃಷ್ಣ ಯಾವ ಥರ ಬಂದ? ಮೆಲ್ಲ ಮೆಲ್ಲನೆ ಬಂದ. ನಡುಗು ಪ್ಲಸ್ ನಡುಗು ನಡು ನಡುಗು. ಬರುತ್ತಾ ಪ್ಲಸ್ ಬರುತ್ತಾ ಬರ್ಬರುತ್ತಾ. ಬರ್ಬರ್ತಾ ಯಾಕೋ ರಾಯರ್ ಕುದುರೆ ಕತ್ತೆ ಆಯಿತು ಅಂತ ಹೇಳ್ತಾರಲ್ಲ, ಆ ಪದ ಇದು. ನೆಕ್ಸ್ಟ್ ನರಳಿ ಪ್ಲಸ್ ನರಳಿ ನರ ನರಳಿ. ಸುಮ್ಮನೆ ಪ್ಲಸ್ ಸುಮ್ಮನೆ ಸುಮ್ಮ ಸುಮ್ಮನೆ. ಏ ಸುಮ್ಮ ಸುಮ್ಮನೆ ನನ್ನ ಮೇಲೆ ಗೂಬೆ ಕೂರಿಸ್ಬೇಡ ನೀನು ಅಂತ ಹೇಳ್ತೀವಲ್ಲ, ಸುಮ್ಮ ಸುಮ್ಮನೆ ಈ ಪದ. ನೆಕ್ಸ್ಟ್ ಎಂತಹ ಪ್ಲಸ್ ಎಂತಹ ಎಂತೆಂತಹ. ಎಂತೆಂಥ ಜನಗಳನ್ನ ನೋಡಿದೀವಿ ನಾವು, ನೀನು ಯಾವ ಮಹಾ, ಈ ಥರ ಹೇಳ್ತೀವಲ್ಲ. ನೆಕ್ಸ್ಟ್ ನುರಿ ಪ್ಲಸ್ ನುರಿ ನುಚ್ಚು ನುರಿ ಅಥವಾ ನುಗ್ಗು ನುರಿ. ಮೊದಲು ಪ್ಲಸ್ ಮೊದಲು ಮೊಟ್ಟ ಮೊದಲು. ಮೊಟ್ಟ ಮೊದಲು ಅಂತಂದರೆ ವೆರಿ ಫಸ್ಟ್, ಅದೇ ಮೊದಲು ಅನ್ನೋ ಅರ್ಥ. ಉದಾಹರಣೆಗೆ ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು, ಕನ್ನಡದ ಮೊದಲ ಕೃತಿ ಯಾವುದು, ಈ ಥರ ಹೇಳ್ತೀವಲ್ಲ, ಅಂದರೆ ಕನ್ನಡದಲ್ಲೇ ಫಸ್ಟ್ ಯಾವುದು ಅನ್ನೋ ಥರದಲ್ಲಿ ಇದು ಮೊಟ್ಟ ಮೊದಲು ಅಂತಂದರೆ. ನೆಕ್ಸ್ಟು ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ. ಬಯಲು ಪ್ಲಸ್ ಬಯಲು ಬಟಾ ಬಯಲು.
ಇದು ನೋಡಿ, ಬಟಾ ಬಯಲು, ನೀನು ರಹಸ್ಯನೆಲ್ಲ ಬಟಾ ಬಯಲು ಮಾಡಿಬಿಟ್ಟೆ ಅಂತ ಹೇಳ್ತಾರಲ್ಲ, ಅಂದರೆ ಅವನು ಗೌಪ್ಯವಾಗಿ ಇಟ್ಕೊಂಡಿದ್ದ ಬಯಲು ಅಂದ್ರೇ ಅದು ಬಹಿರಂಗ ಪಡಿಸೋದು, ಬಟಾ ಬಯಲು ಅಂತಂದರೆ ಅದು ಇನ್ನೂ ಎಲ್ಲರಿಗೂ ಗೊತ್ತಾಗುವಂಥ ರೀತಿ ಜಗಜ್ಜಾಹೀರಾಗಿ ಮಾಡೋದು. ನೆಕ್ಸ್ಟು ಮನೆ ಮಟ್ಟಿಗೆ ಮಾತ್ರ ಗೊತ್ತಿತ್ತು, ಬಟಾ ಬಯಲಾಗಿ ಊರಿಗೆ ಗೊತ್ತಾಗೋಯ್ತು ಅಂತ ಹೇಳ್ತಾರಲ್ಲ, ಆ ಅರ್ಥ ಇದು. ನೆಕ್ಸ್ಟ್ ಹೊಸದು ಪ್ಲಸ್ ಹೊಸದು ಹೊಚ್ಚ ಹೊಸದು, ಬಡಿ ಪ್ಲಸ್ ಬಡಿ ಬಗ್ಗು ಬಡಿ, ಹಾಸ ಪ್ಲಸ್ ಹಾಸ ಅಟ್ಟಹಾಸ, ದಾರುಣ ಪ್ಲಸ್ ದಾರುಣ ದುರಾದಾರುಣ, ಹಬ್ಬ ಪ್ಲಸ್ ಹಬ್ಬ ಅಬ್ಬಬ್ಬ, ಅಕಟ ಪ್ಲಸ್ ಅಕಟ ಅಕಟಕಟ. ಈ ಥರ ಇನ್ನೂ ಅನೇಕ ದ್ವಿರುಕ್ತಿಗಳು ಇಲ್ಲಿ ಉದಾಹರಣೆಯಾಗಿ ಬರ್ಕೊಬೋದು. ಒಟ್ಟಾರೆಯಾಗಿ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ದ್ವಿರುಕ್ತಿಗಳು ಅಂತಂದರೆ ಒಂದೇ ಪದವನ್ನು ಎರಡು ಬಾರಿ ಉಚ್ಚಾರಣೆ ಮಾಡುವಂತಹ ಪದಗಳು, ಅರ್ಥವಿರುವಂತಹ ವಿಶೇಷವಾದಂತಹ ಅರ್ಥವನ್ನು ಕೊಡುವಂತಹ ಪದಗಳನ್ನು ನಾವು ದ್ವಿರುಕ್ತಿಗಳು ಅಂತ ಕರಿತೀವಿ. ಇದಿಷ್ಟು ಮಾಹಿತಿ ಅರ್ಥ ಆಗಿದ್ರೆ ಮುಂದಿನ ಟಾಪಿಕ್ ಅನುಕರಣಾವ್ಯಯಕ್ಕೆ ಹೋಗೋಣ. ಸ್ನೇಹಿತರೆ, ಇವಾಗ ಹೇಳ್ತಿರುವಂಥ ಈ ಮಾಹಿತಿಗಳೆಲ್ಲ ತುಂಬಾ ಇಂಪಾರ್ಟೆಂಟು. ಯಾಕಂದರೆ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ, ಅದರಲ್ಲೂ ಮುಖ್ಯವಾಗಿ ಕನ್ನಡದಲ್ಲಿ ಕಡ್ಡಾಯ ಕನ್ನಡ ಆಗಿರ್ಬೋದು ಅಥವಾ ಐಚ್ಛಿಕ ಕನ್ನಡ ಆಗಿರ್ಬೋದು, ದ್ವಿರುಕ್ತಿಗಳು, ಜೋಡು ನುಡಿ, ಅನುಕರಣಾವ್ಯಯ ಹಾಗೆ ಪಡೆನುಡಿಗಳು ಅಥವಾ ನುಡಿಗಟ್ಟುಗಳು, ಇದ್ರ ಬಗ್ಗೆ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ, ಹಾಗಂದ್ರೆ ಏನು, ದ್ವಿರುಕ್ತಿ ಅಂದರೆ ಏನು, ನುಡಿಗಟ್ಟುಗಳು ಅಂದರೆ ಏನು, ಅನುಕರಣಾವ್ಯಯ ಅಂದರೆ ಏನು, ಇವುಗಳ ಅರ್ಥವನ್ನು ಫಸ್ಟು ತಿಳ್ಕೊಬೇಕು. ನಂತರದಲ್ಲಿ ಅಲ್ಲಿ ಬರುವಂಥ ಪದಗಳನ್ನು ವಾಕ್ಯದ ಮೂಲಕ ನೋಡಿಕೊಂಡು ಅರ್ಥ ಏನಾಗುತ್ತೆ, ಯಾವುದಕ್ಕೆ ಅರ್ಥ ಇರುತ್ತೆ, ಯಾವ ಶಬ್ದಕ್ಕೆ ಅರ್ಥ ಇಲ್ಲ, ಅರ್ಥ ಇಲ್ದಿರುವಂಥ ಪದಗಳನ್ನು ಏನಂತ ಕರೀತಾರೆ, ಈ ಥರ ಅರ್ಥ ಮಾಡ್ಕೊಂಬಿಟ್ರೆ ನಮಗೆ ಯಾವುದೇ ಕನ್ಫ್ಯೂಷನ್ ಆಗೋದಿಲ್ಲ. ಓಕೆನಾ? ನೆಕ್ಸ್ಟ್ ಟಾಪಿಕ್ಕು ಅನುಕರಣಾವ್ಯಯ. ಹೆಸರು ನೋಡಿ, ಅನುಕರಣೆ. ಯಾವುದನ್ನು ಅನುಕರಣೆ ಮಾಡಬೇಕು? ಅವ್ಯಯಗಳನ್ನು ಅನುಕರಣೆ ಮಾಡಬೇಕು ಅಂತ ಇದೆ. ಹಾಗಿದ್ರೆ ತುಂಬಾ ಈಸಿ ಆಗುತ್ತೆ, ಯಾಕಂದರೆ ಅವ್ಯಯದಲ್ಲಿ ಅನುಕರಣಾವ್ಯಯ ಕೂಡ ಒಂದು ವಿಧ ಅಲ್ವಾ? ಇದ್ರ ಬಗ್ಗೆ ಈಗಾಗಲೇ ತಿಳ್ಕೊಂಬಿಟ್ಟಿದ್ದೀವಿ ನಾವು. ಈ ಅನುಕರಣಾವ್ಯಯ ಎಲ್ಲೆಲ್ಲೆಲ್ಲ ಬಳಕೆ ಆಗುತ್ತೆ ಅಂತ ಹೇಳಿದ್ವಿ. ಈಗ ಯಾವುದೋ ಒಂದು ಸನ್ನಿವೇಶವನ್ನು ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀವಿ, ಅದನ್ನು ಇನ್ನೊಬ್ರಿಗೆ ಹೇಳಬೇಕು. ಆ ಒಂದು ಕ್ರಿಯೆಯನ್ನು ಅಥವಾ ಸನ್ನಿವೇಶವನ್ನು ಕಣ್ಣಿಗೆ ಕಟ್ಟುವಂಥ ರೀತಿಯಲ್ಲಿ ಅವ್ರಿಗೆ ಹೇಳಬೇಕಲ್ಲ, ಅಂಥ ಸಮಯದಲ್ಲಿ ನಾವು ಈ ಅನುಕರಣಾವ್ಯಯಗಳನ್ನ ಬಳಕೆ ಮಾಡ್ಕೊತೀವಿ. ಹಾಗಿದ್ರೆ ಅನುಕರಣಾವ್ಯಯ ಅಂತಂದರೆ ಏನು? ಅರ್ಥವಿಲ್ಲದಂತಹ ಪದ ಅಥವಾ ಶಬ್ದದ ಅನುಕರಣೆಯನ್ನು ನಾವು ಅನುಕರಣಾವ್ಯಯ ಅಂತ ಕರಿತೀವಿ. ಒಂದು ಕ್ರಿಯೆಯನ್ನು ಅನುಕರಣೆ ಮಾಡುವಂತಹ ಪದಗಳಿವು. ಫಾರ್ ಎಕ್ಸಾಂಪಲ್, ಹಾವು ಸರಸರ ಅಂತ ಹೋಯ್ತು. ಇಲ್ಲಿ ಸರಸರ ಅನ್ನೋದು ಅನುಕರಣಾವ್ಯಯ. ಈ ಸರಸರಕ್ಕೆ ಯಾವುದೇ ಅರ್ಥ ಇಲ್ಲ. ಹಾವು ಹೋಗುವಂತಹ ರೀತಿಯನ್ನ, ಹಾವು ಹೋಗುವಂತಹ ಶೈಲಿಯನ್ನ ಹೇಳೋದು ಈ ಸರಸರ ಅನ್ನೋ ಪದ. ಹಾಗಾಗಿ ಇದನ್ನ ಅನುಕರಣಾವ್ಯಯ ಅಂತ ಕರಿತೀವಿ, ಅನುಕರಣ ವಾಚಕ ಅಂತಲೂ ಸಹ ಕರಿತೀವಿ. ನೆಕ್ಸ್ಟ್ ಉದಾಹರಣೆ, ನೀರು ಜುಳುಜುಳು ಎಂದು ಹರಿಯಿತು. ನೀರು ಜುಳುಜುಳು ಎಂದು ಹರಿಯಿತು. ನೀರು ಯಾವ ಥರ ಹರಿತಾ ಇದೆ? ಜುಳು ಜುಳು ಅನ್ನೋ ಶಬ್ದ ಮಾಡ್ಕೊಂಡು ಹರಿತಾ ಇದೆ. ಜುಳು ಜುಳು ಅಂದರೆ ಅರ್ಥ ಇದೆಯಾ? ಯಾವುದೇ ಅರ್ಥ ಇಲ್ಲ. ನೀರು ಹರಿಯುವಂಥ ಶಬ್ದ ಅಂತ ಮಾತ್ರ ನಮಗೆ ಅರ್ಥ ಆಗುತ್ತೆ. ಈ ಥರ ಅರ್ಥವಿಲ್ಲದಂತಹ ಪದವನ್ನು ನಾವು ಅನುಕರಣಾವ್ಯಯ ಅಥವಾ ಅನುಕರಣ ವಾಚಕ ಅಂತ ಕರೆದ್ವಿ.
ನೆಕ್ಸ್ಟ್ ಉದಾಹರಣೆ, ಮಳೆಗೆ ಆ ಮರ ರಪ್ಪನೆ ಬಿತ್ತು. ಮಳೆಗೆ ಆ ಮರ ರಪ್ಪನೆ ಬಿತ್ತು. ಇಲ್ಲಿ ರಪ್ಪನೆ ಅನ್ನೋದು ಅನುಕರಣೆ. ಇದಕ್ಕೂ ಅರ್ಥ ಇಲ್ಲ ಅಲ್ವಾ? ರಪ್ಪನೆ ಅಂತ ಅಂದರೆ ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ಅರ್ಥವಿಲ್ಲದಂತಹ ಪದವನ್ನು ಒಂದು ಸಲ ಆಗಿರ್ಬೋದು ಅಥವಾ ಎರಡು ಸಲ ಆಗಿರ್ಬೋದು ಬಳಕೆ ಮಾಡಿಕೊಂಡ್ರೆ ಆ ಶಬ್ದದ ಅನುಕರಣೆ ಆದರೆ ಅದನ್ನು ಅನುಕರಣಾವ್ಯಯ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಚಿಲಿಪಿಲಿ. ಇದು ಪಕ್ಷಿಗಳ ಸದ್ದು ಅಂತ ಗೊತ್ತಿದೆ. ಪಕ್ಷಿಗಳು ಚಿಲಿಪಿಲಿ ಅಂತ ಸದ್ದು ಮಾಡ್ತವೆ. ಇದಕ್ಕೆ ಅರ್ಥ ಇದೆಯಾ? ಚಿಲಿಪಿಲಿ ಅಂದರೆ ಏನು? ಅರ್ಥ ಇಲ್ಲ. ನೆಕ್ಸ್ಟ್, ಮಗು ಕಿಲಕಿಲ ಎಂದು ನಕ್ಕಿತು. ಮಗು ಕಿಲಕಿಲ ಎಂದು ನಕ್ಕಿತು. ಕಿಲಕಿಲ ಅನ್ನೋದು ಅನುಕರಣಾವ್ಯಯ. ನೆಕ್ಸ್ಟ್, ಅವಳು ಕಿಸಕ್ಕನೆ ನಕ್ಕಳು. ಅವಳು ಕಿಸಕ್ಕನೆ ನಕ್ಕಳು. ಇಲ್ಲಿ ಕಿಸಕ್ಕನೆ ಅನ್ನೋದು ಅನುಕರಣಾವ್ಯಯ. ಸಾರು ಕೊತ ಕೊತ ಎಂದು ಕುದಿಯಿತು. ನಾನು ಬಿಕ್ಕಿ ಬಿಕ್ಕಿ ಅತ್ತೆನು. ಬೆಳ್ಳಿಯ ತಟ್ಟೆ ಫಳಫಳ ಎಂದು ಹೊಳೆಯಿತು. ನಕ್ಷತ್ರ ಮಿರಮಿರ ಎಂದು ಮಿನುಗುತ್ತದೆ. ಈ ಉದಾಹರಣೆಗಳಲ್ಲಿ ಕೊತ ಕೊತ, ಬಿಕ್ಕಿ ಬಿಕ್ಕಿ, ಮಿರಮಿರ, ಫಳಫಳ ಇವೆಲ್ಲ ಅನುಕರಣಾವ್ಯಯ. ಇನ್ನೂ ಒಂದಷ್ಟು ಉದಾಹರಣೆಗಳನ್ನ ಕೊಡ್ತೀನಿ, ನೀವೇ ವಾಕ್ಯವನ್ನು ಮಾಡ್ಕೊಳ್ಳಿ, ಓಕೆನಾ? ಕುರುಂ ಕುರುಂ, ಚರಚರನೆ, ಜಗಮಗಿಸು, ರಗರಗನೆ, ರಪರಪ, ದಿಗಿಲ್ಲನೆ, ಸಿಮಿಸಿಮಿ, ಕತಕತ, ಗಡಗಡ, ಗುಡುಗುಡು, ಜಿಟಿ ಜಿಟಿ, ತಕತಕ, ದಳದಳ, ಬಣಬಣ, ಬೊರ್ರನೆ, ಕರಕರ, ಗರಗರ, ಚಟಚಟ, ಜುಳುಜುಳು, ಢವಢವ, ಧಡಕ್ಕನೆ, ರೊಯ್ಯನೆ, ಗಿರಿಗಿರಿ, ತಟತಟ, ದಬದಬ, ಪಟಪಟ, ಫಳಫಳ, ಸುಯ್ಯನೆ, ಗಹಗಹಿಸು, ಗಿರಗಿರನೆ, ಥಳಥಳಿಸು, ಲವಲವಿಸು, ಗುಣುಗುಣು, ಮಿರಮಿರನೆ ಇತ್ಯಾದಿ. ಅರ್ಥ ಆಯಿತು ಅಲ್ವಾ? ದ್ವಿರುಕ್ತಿಯಲ್ಲಿ ಒಂದೇ ಪದ, ಅರ್ಥವಿರುವಂತಹ ಪದ ಎರಡು ಬಾರಿ ಬಳಕೆಯಾದರೆ ಅದನ್ನು ದ್ವಿರುಕ್ತಿ ಅಂತ ಕರಿತೀವಿ. ಅನುಕರಣಾವ್ಯಯದಲ್ಲಿ ಅರ್ಥವಿಲ್ಲದಂತಹ ಶಬ್ದ ಒಂದು ಬಾರಿ ಆಗಿರ್ಬೋದು ಅಥವಾ ಎರಡು ಬಾರಿ ಆಗಿರ್ಬೋದು, ಇದಕ್ಕೆ ಅರ್ಥ ಇಲ್ಲ, ಇವುಗಳನ್ನು ಅನುಕರಣಾವ್ಯಯ ಅಂತ ಕರಿತೀವಿ. ಮುಂದಿನ ಸಂಚಿಕೆಯಲ್ಲಿ ನುಡಿಗಟ್ಟು ಹಾಗೆ ಜೋಡು ನುಡಿಯ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಇಲ್ಲಿವರೆಗೂ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.